ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೆ ಬೇಡ. S B M Jet credit card ಬಳಸಿ ಈಸಿಯಾಗಿ ಸೆವೆನ್ ಫಿಫ್ಟಿ ಪ್ಲಸ್ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು ಆರ್ ಬಿ ಐ ಗ್ಯಾರಂಟಿ ಇರುತ್ತೆ. ಹಾಗೆ up to seven percent interest ಕೂಡ ಪಡಿಬಹುದು. ಅದೇ ರೀತಿ ಯು ಪಿ ಐ ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ ಏಯ್ಟಿ ಪ್ಲಸ್ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ ಮೂವತ್ತು ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನ ತಗೊಳ್ಳಿ. ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ring road Shubha ಪ್ರಕರಣ, ಈ ಕೇಸಿನ ಬಗ್ಗೆ ನಿಮ್ಮಲ್ಲಿ ಒಂದಷ್ಟು ಮಂದಿ ಗೊತ್ತಿರಬಹುದು. ಒಂದು ಕಾಲದಲ್ಲಿ ಕೇವಲ ಬೆಂಗಳೂರು ಮಾತ್ರವಲ್ಲ, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ಇದು. ಸುದೀರ್ಘ ಅವಧಿಯವರೆಗೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಲ್ಲಿದ್ದಂತಹ ಕೇಸಿದು. ಎಷ್ಟರ ಮಟ್ಟಿಗೆ ಜನರ ಕುತೂಹಲ ಇತ್ತು ಅಂದ್ರೆ, ಈ ಪ್ರಕರಣದ ಟ್ರಯಲ್ಸ್ ಕೋರ್ಟ್ನಲ್ಲಿ ಆರಂಭ ಆದಾಗ ಪ್ರತಿದಿನದ ವಾದ ಪ್ರತಿವಾದವನ್ನ ಅಷ್ಟು ಸೂಕ್ಷ್ಮವಾಗಿ ಜನ ಗಮನಿಸ್ತಾ ಇದ್ರು. ಇಬ್ಬರ ವಕೀಲರ ನಡುವೆ ಸುದೀರ್ಘ ಅವಧಿಯವರೆಗೆ ಒಂದು ರೀತಿಯಾದಂತಹ ಜಟಾಪಟಿ ಎಲ್ಲವೂ ಕೂಡ ನಡೆದಿತ್ತು ಕೋರ್ಟ್ನಲ್ಲಿ. ಅಂತಿಮವಾಗಿ ಒಬ್ಬರ ಕೈ ಮೇಲುಗೈ ಆಗತ್ತೆ, ಕೋರ್ಟ್ ಕೂಡ ಶಿಕ್ಷೆಯನ್ನ ಪ್ರಕಟ ಮಾಡಿತ್ತು. ಈ ಪ್ರಕರಣ ಇದೀಗ ಮತ್ತೊಮ್ಮೆ ಚರ್ಚೆಯಲ್ಲಿರೋದಕ್ಕೆ ಕಾರಣ ಅಥವಾ ಮುನ್ನೆಲೆಗೆ ಬರೋದಕ್ಕೆ ಕಾರಣ, ಈ ಕೇಸಿಗೆ ಬರೋಬ್ಬರಿ ಇಪ್ಪತ್ತ ಎರಡು ವರ್ಷದ ಬಳಿಕ ಸುಪ್ರೀಂ ಕೋರ್ಟ್ ಅಂತಿಮ ತೀರ್ಪನ್ನ ನೀಡಿದೆ. ಒಂದು ಕಡೆಯಿಂದ ಈ ಪ್ರಕರಣದಲ್ಲಿ ಭಾಗಿಯಾದಂಥವರಿಗೆ ಜೀವ ಇರುವವರೆಗೂ ಜೈಲಲ್ಲಿ ಕಾಲ ಕಳಿಬೇಕು ಅಂತ ತೀರ್ಪನ್ನ ಕೊಟ್ಟಿದೆ, ಜೀವಾವಧಿ ಶಿಕ್ಷೆ. ಮತ್ತೊಂದು ಕಡೆಯಿಂದ ಕ್ಷಮಾದಾನಕ್ಕೆ ಅರ್ಜಿ ಸಲ್ಲಿಸೋದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿದೆ. ಆರೋಪಿಗಳಿಗೆ ಸ್ವಲ್ಪ ಮಟ್ಟಿಗೆ ಸುಪ್ರೀಂ ಕೋರ್ಟ್ ಅನುಕಂಪವನ್ನು ಕೂಡ ತೋರಿದೆ. ಹೀಗಾಗಿ ಇದನ್ನ ಅಪರೂಪದ ತೀರ್ಪು ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಬಂಧುಗಳೇ, ಈ ಪ್ರಕರಣದ ಹೈಲೈಟ್ಸ್ ಏನಪ್ಪಾ ಅಂದ್ರೆ, ಅಥವಾ ಅಷ್ಟರ ಮಟ್ಟಿಗೆ ಕುತೂಹಲ ಮೂಡಿಸೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಆ ಹೆಣ್ಣುಮಗಳು ತನಗೆ ಎಂಗೇಜ್ಮೆಂಟ್ ಆದ ಕೇವಲ ಮೂರೇ ಮೂರು ದಿನಕ್ಕೆ ಯಾವ ವ್ಯಕ್ತಿಯ ಜೊತೆಗೆ ಎಂಗೇಜ್ಮೆಂಟ್ ಆಗಿದ್ಲೋ ಆತನ ಕಥೆಯನ್ನ ಮುಗಿಸ್ಬಿಟ್ಟಿದ್ಲು. ತಾನು ಅಮಾಯಕಿ ಎನ್ನುವ ರೀತಿಯಲ್ಲಿ ತನ್ನನ್ನು ತಾನು ಬಿಂಬಿಸಿಕೊಳ್ಳೋದಕ್ಕೂ ಕೂಡ ಪ್ರಯತ್ನವನ್ನ ಪಟ್ಟಿದ್ಲು. ಅದಾದ ಬಳಿಕ ಈ ಪ್ರಕರಣ ಪೊಲೀಸರಿಗೆ ವಿಪರೀತ ತಲೆನೋವಾಗಿತ್ತು. ಪೊಲೀಸರು ಈ ಪ್ರಕರಣವನ್ನ ಭೇದಿಸಿದ್ದೆ ಒಂದು ರೀತಿಯಲ್ಲಿ ರೋಚಕ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬೆಂಗಳೂರಿನ ಪ್ರಪ್ರಥಮ ಕೇಸ್ ಅನ್ಸುತ್ತೆ. ಪೊಲೀಸರು ಡಿಜಿಟಲ್ ಪುರಾವೆಯನ್ನ ಕೋರ್ಟ್ಗೆ ಒದಗಿಸಿ ಆರೋಪಿಗಳನ್ನ ಪತ್ತೆ ಹಚ್ಚಿದ್ದು. ಆ ಕಾರಣಕ್ಕಾಗಿ ಆ ಪ್ರಿಯಾದಂತ ಕುತೂಹಲ ಮೂಡಿಸಿತ್ತು. ಏನು ಕೇಸ್ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಪ್ರಕರಣದ ಪ್ರಮುಖ ಆರೋಪಿಯ ಹೆಸರು ಶುಭಾ ಅಂತ. ಅವರು ಕಾನೂನು ಅಭ್ಯಾಸವನ್ನ ಮಾಡ್ತಾ ಇದ್ರು. ಮೂಲತಃ ಬೆಂಗಳೂರಿನ ಬನಶಂಕರಿಯವರು. ಅವರ ತಂದೆ ಕೂಡ ಪ್ರಖ್ಯಾತ ವಕೀಲರಾಗಿದ್ರು. ವಯಸ್ಸು ಇಪ್ಪತ್ತರಿಂದ ಇಪ್ಪತ್ತೊಂದರ ಆಸುಪಾಸಿನಲ್ಲಿ ಇದ್ದ ಸಂದರ್ಭದಲ್ಲಿ ಮನೆಯಲ್ಲಿ ಮದುವೆ ಮಾಡಬೇಕು ಅಂತ ನಿರ್ಧಾರ ತೆಗೆದುಕೊಳ್ತಾರೆ. ಆಗ ಪಕ್ಕದ ಮನೆಯಲ್ಲೇ ಇದ್ದಂತಹ software engineer B V Girish ಜೊತೆಗೆ ಮದುವೆಯನ್ನ ನಿಗದಿ ಮಾಡ್ತಾರೆ. ಎರಡೂ ಕುಟುಂಬಸ್ಥರು ಕೂಡ ಬಹಳ ವರ್ಷಗಳಿಂದ ಪರಿಚಯಸ್ಥರಾದಂಥ ಕಾರಣಕ್ಕಾಗಿ ಮದುವೆ ಮಾತುಕತೆ ಎಲ್ಲವೂ ಕೂಡ ಆಗಿ ಆದಷ್ಟು ಬೇಗ ಮದುವೆಯನ್ನ ಕೂಡ ನಿರ್ಧಾರ ಮಾಡ್ತಾರೆ.
ಮದುವೆ ನಿರ್ಧಾರ ಮಾಡ್ತಾ ಇದ್ದ ಹಾಗೆ ಶುಭಾಗೆ ಈ ಮದುವೆ ಇಷ್ಟ ಇರಲಿಲ್ಲ. ಕಾರಣ, ಶುಭ ಅಷ್ಟೊತ್ತಿಗಾಗಲೇ ತನ್ನ ಜೂನಿಯರ್ ಆಗಿದ್ದಂಥ ಅರುಣ್ ವರ್ಮಾ ಎನ್ನುವಂಥ ವ್ಯಕ್ತಿಯನ್ನ ಪ್ರೀತಿಸೋದಿಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ಈ ವಿಚಾರವನ್ನ ತಂದೆಯ ಗಮನಕ್ಕೂ ಕೂಡ ತಂದಿರ್ತಾರಂತೆ. ಆದರೆ ಅರುಣ್ ಜೊತೆಗಿನ ಮದುವೆಯನ್ನ ಅವರ ತಂದೆ ನಿರಾಕರಿಸ್ತಾರೆ. ಹಾಗಾಗಿ ಮನೆಯಲ್ಲಿ ಯಾವ ಹುಡುಗನನ್ನು ನೋಡ್ತಾರೋ ಆ ಹುಡುಗನನ್ನ ಅನಿವಾರ್ಯವಾಗಿ ಶುಭ ಒಪ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗತ್ತೆ. ಎರಡು ಸಾವಿರದ ಮೂರು ನವೆಂಬರ್ ಸಂದರ್ಭದಲ್ಲಿ ಎಂಗೇಜ್ಮೆಂಟ್ ಕೂಡ ಆಗತ್ತೆ. ಎಂಗೇಜ್ಮೆಂಟ್ ಆಗಿ ಕೇವಲ ಮೂರೇ ಮೂರು ದಿನಕ್ಕೆ ಈ ಶುಭ ಹಾಗೆ ಅರುಣ್ ವರ್ಮ ಹಾಗೆ ಇನ್ನಿಬ್ರು, ಒಟ್ಟು ನಾಲ್ಕು ಜನ ಸೇರಿ ಈ ಅರುಣ್ ವರ್ಮನ ಉಸ್ತುವಾರಿಯಲ್ಲಿ ಅಥವಾ ಅರುಣ್ನ ಲೀಡರ್ಶಿಪ್ನಲ್ಲಿ ಈ ಬಿ ವಿ ಗಿರೀಶ್ನ ಕೊಲೆಗೆ ಸ್ಕೆಚ್ ಅನ್ನ ಹಾಕಿಬಿಡ್ತಾರೆ. ಅಂದ್ರೆ ಅವರೆಲ್ಲರೂ ಕೂಡ ಆಗ ಯೌವನದಲ್ಲಿ ಇರ್ತಾರೆ, ಒಂದು ರೀತಿಯಲ್ಲಿ ಆ ವಯಸ್ಸೇ ಬೇರೆ ರೀತಿಯಲ್ಲಿ ಇರುತ್ತೆ. ಬೇರೆ ಯಾವುದನ್ನೂ ಕೂಡ ಯೋಚನೆ ಮಾಡದೆ ಕೊಲೆ ಮಾಡಲೇಬೇಕು ಎನ್ನುವ ರೀತಿಯಲ್ಲಿ ಪ್ಲಾನ್ ಅನ್ನು ಮಾಡ್ತಾರೆ. ಪಾಪ ಗಿರೀಶ್ನದ್ದು ಯಾವುದೇ ತಪ್ಪು ಕೂಡ ಇರೋದಿಲ್ಲ. ಮನೆಯವರೆಲ್ಲರೂ ಕೂಡ ನೋಡಿ ಒಪ್ಪಿಕೊಂಡಂತಹ ಮದುವೆ, ಆ ಕಾರಣಕ್ಕಾಗಿ ಗಿರೀಶ್ ಒಪ್ಕೊಂಡಿರ್ತಾರೆ. ಗಿರೀಶ್ನದ್ದು ಸಣ್ಣ ಮಿಸ್ಟೇಕ್ ಕೂಡ ಇರೋದಿಲ್ಲ. ಆದರೆ ಶುಭಾಗೆ ಗಿರೀಶ್ ಮೇಲೆ ಸಿಟ್ಟು, ಗಿರೀಶ್ ಮೇಲೆ ದ್ವೇಷ ಎಲ್ಲವೂ ಕೂಡ ಇರುತ್ತೆ. ಗಿರೀಶ್ ಕಥೆಯನ್ನು ಮುಗಿಸ್ಬಿಟ್ರೆ ನಮ್ಮ ಲೈನ್ ಕ್ಲಿಯರ್ ಆಗುತ್ತೆ ಎನ್ನುವ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಏನು ಮಾಡ್ತಾರೆ ಅಂದ್ರೆ, ಈ ಇಂದಿರಾನಗರ ಕೋರ್ಮಂಗ್ಲದ ರಿಂಗ್ ರೋಡ್ ಇದೆಯಲ್ಲ, ಆ ರಿಂಗ್ ರೋಡ್ಗೆ ಡಿಸೆಂಬರ್ ತಿಂಗಳ ಸಂದರ್ಭದಲ್ಲಿ, ಅಂದ್ರೆ ನವೆಂಬರ್ ಎಂಡಲ್ಲಿ ಎಂಗೇಜ್ಮೆಂಟ್ ಆಗಿದ್ದು, ಅದಾಗಿ ಮೂರೇ ಮೂರು ದಿನಕ್ಕೆ ಆ ರಸ್ತೆಯ ಬಳಿ ಕರೆಸಿಕೊಳ್ತಾರೆ. ಯಾರನ್ನ? ಈ ಬಿ ವಿ ಗಿರೀಶ್ನನ್ನ. ಗಿರೀಶ್ ಪಾಪ ನನ್ನ ಮದುವೆ ಆಗುವಂತ ಹುಡುಗಿ ಕರೀತಿದ್ದಾಳೆ ಎನ್ನುವ ಕಾರಣಕ್ಕಾಗಿ ನಂಬಿ ಅಲ್ಲಿಗೆ ಹೋಗ್ತಾರೆ. ಇಬ್ರು ಕೂಡ ಬೈಕ್ ನಿಲ್ಸ್ಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲಿ ಶುಭ ಏನ್ ಹೇಳಿ ಕರ್ಸ್ಕೊಂಡಿರ್ತಾಳೆ ಅಂದ್ರೆ, ಆಗ ಅಲ್ಲಿ ಹೆಚ್ ಎಲ್ ಏರ್ಪೋರ್ಟ್ ಇರುತ್ತಲ್ಲ, ಫ್ಲೈಟ್ ಟೇಕ್ ಆಫ್ ಆಗೋದು, ಲ್ಯಾಂಡಿಂಗ್ ಆಗೋದು, ಅದೆಲ್ಲವನ್ನೂ ಕೂಡ ನೋಡೋದಕ್ಕೆ ತುಂಬಾ ಜನ ಬರ್ತಾ ಇರ್ತಾರೆ. ಹತ್ರದಿಂದ ಫ್ಲೈಟ್ ಕಾಣ್ತಿರುತ್ತೆ ಎನ್ನುವ ಕಾರಣಕ್ಕಾಗಿ ಅದೇ ನೆಪವನ್ನ ಹೇಳಿ ಊಟ ಮಾಡ್ಕೊಂಡು ಸ್ವಲ್ಪ ಸುತ್ತಾಡಿ ಫ್ಲೈಟ್ ನೋಡೋಣ ಎನ್ನುವ ರೀತಿಯಲ್ಲಿ ಯಾಕೆ ಕರ್ಸ್ಕೊಂಡಿರ್ತಾಳೆ. ಗಿರೀಶ್ ಕೂಡ ಪಾಪ ನಂಬಿ ಅಲ್ಲಿಗೆ ಹೋಗಿರ್ತಾನೆ. ಹೋಗಿ ಒಂದು ಸ್ವಲ್ಪ ಹೊತ್ತಾಗಿರುತ್ತೆ ಅಷ್ಟೇ, ಹಿಂದ್ಗಡೆಯಿಂದ ಓರ್ವ ವ್ಯಕ್ತಿ ಬಂದು ತಲೆಗೆ ಹೊಡೆದು ಬಿಡ್ತಾನೆ ಗಿರೀಶ್ಗೆ. ಆ ವ್ಯಕ್ತಿ ಯಾರು ಅಂದ್ರೆ ರೌಡಿ ವೆಂಕಟೇಶ್ ಅಂತ ಹೇಳಿ. ವೆಂಕಟೇಶನನ್ನ ಇವರೇ ನಿಗದಿ ಮಾಡಿದ್ ಮಾಡಿರ್ತಾರೆ. ಒಂದು ರೀತಿಯಲ್ಲಿ ಸುಪಾರಿ ಕಿಲ್ಲರ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆತನನ್ನ ನಿಗದಿ ಮಾಡಿರ್ತಾರೆ, ತಲೆಗೆ ಹೊಡಿತಾರೆ. ಹೊಡೆದಾದ ಬಳಿಕ ಆತನ ಸಹಾಯಕ್ಕೆ ಈ ಅರುಣ್ ಕೂಡ ಬರ್ತಾನೆ. ಅದಾದ ಬಳಿಕ ದಿನೇಶ್ ಅಂತ ಹೇಳಿ ಆತನ ಸ್ನೇಹಿತ, ಆತನು ಕೂಡ ಬರ್ತಾನೆ. ಅವರೆಲ್ಲರೂ ಕೂಡ ಸೇರಿ ಗಿರೀಶ್ಗೆ ಚೆನ್ನಾಗಿ ಹೊಡೆಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಈ ಶುಭ ಏನ್ ಮಾಡ್ತಾಳೆ ಅಂದ್ರೆ, ತಾನು ಅಮಾಯಕಿ ಅಂತ ಬಿಂಬಿಸ್ಕೊಳ್ಳುವ ಕಾರಣಕ್ಕಾಗಿ ಅವ್ರ ಹತ್ರ ಬೇಡ್ಕೊಳ್ಳುವ ರೀತಿಯಲ್ಲಿ ನಾಟಕ ಆಡ್ತಾಳೆ. ಯಾರಾದ್ರೂ ಸುತ್ತಮುತ್ತ ನೋಡಿದ್ರೆ ಅಥವಾ ಯಾರಾದ್ರೂ ಅಲ್ಲಿ ಹೋಗುವಂಥವ್ರ ಕಣ್ಣಿಗೆ ಏನಾದ್ರೂ ಬಿದ್ದರೆ ನಾನು ಬೇಡ್ಕೊಳ್ತಿರುವ ರೀತಿಯಲ್ಲಿ ಕಾಣಿಸ್ಲಿ ಎನ್ನುವ ಕಾರಣಕ್ಕಾಗಿ ಆಕೆ ಆ ರೀತಿಯಾಗಿ ಅಂಗಲಾಚೋದಕ್ಕೆ ಶುರು ಮಾಡ್ಕೊಳ್ತಾರೆ, ಬಿಟ್ಬಿಡಿ ಬಿಟ್ಬಿಡಿ ಎನ್ನುವ ರೀತಿಯಲ್ಲಿ. ಜೊತೆಗೆ ಗಿರೀಶ್ ಪ್ರಾಣ ಹೋಗುವವರೆಗೂ ಕೂಡ ಅಥವಾ ಅಪ್ಪಿತಪ್ಪಿ ಪ್ರಾಣ ಹೋಗದೇ ಇದ್ದರೆ ನನ್ನ ಮೇಲೆ ಅನುಮಾನ ಬರಬಾರ್ದು ಎನ್ನುವ ಕಾರಣಕ್ಕಾಗಿ ಶುಭ ಆ ರೀತಿಯಾಗಿ ನಾಟಕ ಆಡ್ತಾಳೆ.
ಅಷ್ಟು ಮಾತ್ರ ಅಲ್ಲ, ಬೇರೆ ರೀತಿಯಲ್ಲಿ ಜನಕ್ಕೆ ಡೌಟ್ ಬರಬಾರ್ದು ಎನ್ನುವ ಕಾರಣಕ್ಕಾಗಿ ಶುಭಾಗೂ ಒಂದು ಎರಡು ಪೆಟ್ಟನ್ನ ಆ ಗ್ಯಾಂಗ್ ಹೊಡಿತಾರೆ. ಅದಾದ ಬಳಿಕ ಬಿ ವಿ ಗಿರೀಶ್ ಹಾಗೆ ಶುಭಾ ಇಬ್ಬರನ್ನೂ ಕೂಡ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಬಿ ವಿ ಗಿರೀಶ್ಗೆ ವಿಪರೀತ ಪೆಟ್ಟು ಬಿದ್ದಂತ ಕಾರಣಕ್ಕಾಗಿ ಅವರ ಪ್ರಾಣ ಹೊರಟು ಹೋಗಿಬಿಡುತ್ತೆ. ತಕ್ಷಣವೇ ಪೊಲೀಸರು ತನಿಖೆ ಎಲ್ಲವನ್ನು ಕೂಡ ಆರಂಭಿಸಿ ಬಿಡ್ತಾರೆ. ಪೊಲೀಸರಿಗೆ ವಿಪರೀತ ತಲೆನೋವು, ಯಾಕಂದ್ರೆ ಅಲ್ಲಿ ಸುತ್ತಮುತ್ತ ಸಿ ಸಿ ಕ್ಯಾಮ್ರಾ ಇರಲಿಲ್ಲ. ಆಗ ಸಿ ಸಿ ಕ್ಯಾಮ್ರಾಗಳನ್ನು ಎಲ್ಲ ಕಡೆಗಳಲ್ಲೂ ಕೂಡ ಹಾಕಿರ್ತಾ ಇರಲಿಲ್ಲ. ನನ್ನ ಪ್ರಕಾರ ಆಗ ಸಿ ಸಿ ಕ್ಯಾಮ್ರಾಗಳು ತೀರಾ ಮುನ್ನೆಲೆಯಲ್ಲಿ ಇರಲಿಲ್ಲ ಅಂತ ಕಾಣುತ್ತೆ. ಹೀಗಾಗಿ ಪೊಲೀಸರಿಗೆ ಪ್ರಮುಖ ಸಾಕ್ಷಿ ಅಂತ ಏನೂ ಕೂಡ ಸಿಗೋದಿಲ್ಲ. ಬಿ ವಿ ಗಿರೀಶ್ ತುಂಬಾ ಸಾಫ್ಟ್ ಆಗಿದ್ದಂಥ ವ್ಯಕ್ತಿ, ಯಾರ ಸುದ್ದಿಗೂ ಕೂಡ ಹೋಗ್ತಾ ಇರಲಿಲ್ಲ. ಹೀಗಾಗಿ ಯಾರ ಜೊತೆಗೆ ವೈರತ್ವ ಆಗಲಿ, ದ್ವೇಷ ಆಗಲಿ, ಜಮೀನು ಸಂಬಂಧಪಟ್ಟ ವ್ಯಾಜ್ಯ ಆಗಲಿ, ಹಣಕಾಸಿನ ಜಗಳ ಅಂಥದ್ದು ಯಾವುದೂ ಕೂಡ ಇರೋದಿಲ್ಲ. ಹೀಗಾಗಿ ಯಾರ ಮೇಲೆ ಅನುಮಾನ ವ್ಯಕ್ತಪಡಿಸೋದು ಪೊಲೀಸರಿಗೆ ವಿಪರೀತ ಅಂದ್ರೆ ವಿಪರೀತ ಒಂದು ರೀತಿಯಲ್ಲಿ ಟೆನ್ಷನ್ ಆಗೋದಕ್ಕೆ ಶುರುವಾಗುತ್ತೆ. ಶುಭ ಮೇಲೂ ಕೂಡ ಅನುಮಾನ ವ್ಯಕ್ತಪಡಿಸುವ ರೀತಿಯಲ್ಲಿ ಇರೋದಿಲ್ಲ. ಯಾಕಂದ್ರೆ ಎಂಗೇಜ್ಮೆಂಟ್ ಆಗಿ ಬರೀ ಮೂರೇ ಮೂರೇ ದಿನ ಆಗಿತ್ತು. ಮೂರು ದಿನಕ್ಕೆ ಶುಭ ಏನಾದ್ರೂ ಮಾಡೋದಕ್ಕೆ ಸಾಧ್ಯವಾ? ಜೊತೆಗೆ ಆಗ ಹೆಂಡತಿಯಿಂದಲೇ ಗಂಡನ ಕೊಲೆ, ಗಂಡನಿಂದಲೇ ಹೆಂಡತಿಯ ಕೊಲೆ, ಪ್ರಿಯತಮನಿಗೋಸ್ಕರ ಕೊಲೆ ಅಂಥದ್ದೆಲ್ಲವೂ ಕೂಡ ತೀರಾ ಕಡಿಮೆ ಇತ್ತಲ್ಲ. ಈಗಾದ್ರೆ ಏನಾಗ್ಬಿಡುತ್ತೆ ಅಂದ್ರೆ ಇಂಥದ್ದಾಗ್ತಾ ಇದ್ದ ಹಾಗೆ ಮೊದಲು ಅವ್ರ ಜೊತೆಗಿದ್ದವ್ರ ಮೇಲೆ ಅನುಮಾನ ವ್ಯಕ್ತಪಡಿಸ್ತಾರೆ. ಆದ್ರೆ ಆಗ ಹಾಗಾಗ್ತಿರಲ್ಲ. ಈ ಕಾರಣಕ್ಕಾಗಿ ಶುಭ ಮೇಲೂ ಕೂಡ ಅನುಮಾನ ವ್ಯಕ್ತಪಡಿಸುವ ರೀತಿಯಲ್ಲಿ ಇರೋದಿಲ್ಲ. ಹೀಗೆ ಆಗ್ತಾ ಹೋಗುತ್ತೆ. ಪೊಲೀಸರು ತನಿಖೆಯನ್ನ ನಡೆಸ್ತಾನೆ ಇರ್ತಾರೆ, ನಿರಂತರವಾಗಿ ನಡೀತಾನೆ ಇರುತ್ತೆ. ಆಗ ಪೊಲೀಸರು ಒಂದು ಕೆಲಸವನ್ನ ಮಾಡ್ತಾರೆ. ಏನ್ ಮಾಡ್ತಾರೆ, ಎಂಗೇಜ್ಮೆಂಟ್ ವಿಡಿಯೋ ಇರುತ್ತಲ್ಲ ಅದನ್ನು ತರಿಸ್ಕೊಳ್ತಾರೆ. ಯಾರಾದ್ರೂ ಅನುಮಾನಾಸ್ಪದ ವ್ಯಕ್ತಿಗಳು ಓಡಾಡ್ತಿದ್ದಾರೆ, ಏನು ಎತ್ತ ಅಂತ ನೋಡೋಣ ಎನ್ನುವ ರೀತಿಯಲ್ಲಿ. ಆಗ ಏನ್ ಮಾಡ್ತಾರೆ, ಈ ಶುಭ ಮುಖವನ್ನ ದಿಟ್ಟಿಸಿ ನೋಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಪೊಲೀಸರು. ಆ ವಿಡಿಯೋದಲ್ಲಿ ಶುಭ ಮುಖದಲ್ಲಿ ಸ್ವಲ್ಪವೂ ಕೂಡ ಖುಷಿ ಇರೋದಿಲ್ಲ, ಒಂದು ರೀತಿಯಾದಂಥ ಅಸಮಾಧಾನ, ಜೊತೆಗೆ ಒಂದು ರೀತಿ ಚಡಪಡಿಕೆ, ಯಾವುದೋ ಆತಂಕ ಅದೆಲ್ಲವೂ ಕೂಡ ಮುಖದಲ್ಲಿ ಕಾಣಿಸ್ತಾ ಇರುತ್ತೆ. ಪೊಲೀಸರು ಕ್ರಿಮಿನಾಲಜಿ ಓದಿರ್ತಾರಲ್ಲ, ಯಾರ್ದಾರೊಬ್ರು ಮುಖ ನೋಡ್ತಾ ಇದ್ದ ಹಾಗೆ ಒಂದು ಸಣ್ಣ ಮಟ್ಟಿಗೆ ಅವರಿಗೆ ಅನುಮಾನ ಸಹಜವಾಗಿ ಬರುತ್ತೆ. ಹೀಗಾಗಿ ಫಸ್ಟ್ ಟೈಮ್ ಆ ವಿಡಿಯೋ ನೋಡ್ತಾ ಇದ್ದ ಹಾಗೆ ಶುಭ ಮೇಲೆ ಪೊಲೀಸರಿಗೆ ಅನುಮಾನ ಬರುತ್ತೆ. ತಕ್ಷಣವೇ ಏನ್ ಮಾಡ್ತಾರೆ ಅಂದ್ರೆ ಈ ಫೋನ್ನ ಕಾಲ್ ರೆಕಾರ್ಡ್ ಅನ್ನ ತೆಗೆಸ್ತಾರೆ. ಆಗ ಈ ಟಚ್ ಫೋನ್ಗಳು ಅಂಥದ್ದು ಯಾವುದು ಕೂಡ ಇರೋದಿಲ್ಲ, ವಾಟ್ಸಪ್ ಯಾವುದನ್ನು ಕೂಡ ಬಳಸ್ತಾ ಇರಲಿಲ್ಲ, ಕೀಪ್ಯಾಡ್ ಫೋನ್ಗಳೆಲ್ಲವೂ ಕೂಡ ಇತ್ತು. ಆಗ ಫೋನನ್ನ ಸಾಕ್ಷಿಯಾಗಿ ಪರಿಗಣಿಸ್ತಾ ಇದ್ದು ತೀರಾ ಕಡಿಮೆ. ಆದ್ರೆ ಈ ಪ್ರಕರಣದಲ್ಲಿ ಏನ್ ಮಾಡ್ತಾರೆ, ಕಾಲ್ ರೆಕಾರ್ಡ್ಸ್ ಅನ್ನ ತೆಗೆಸ್ತಾರೆ. ಆಗ ಗೊತ್ತಾದಂತ ವಿಚಾರ ಏನಪ್ಪಾ ಅಂದ್ರೆ, ಅರುಣ್ ವರ್ಮಾ ಎನ್ನುವಂತಹ ವ್ಯಕ್ತಿಗೆ ಶುಭಾ ಫೋನಿಂದ ಬರೋಬ್ಬರಿ ಎಪ್ಪತ್ತ ಮೂರು ಕಾಲು ಹೋಗಿರುತ್ತೆ. ಅಷ್ಟು ಮಾತ್ರ ಅಲ್ಲ, ನಿರಂತರವಾಗಿ ಅವರಿಬ್ಬರ ನಡುವೆ ಚಾಟಿಂಗ್ ಕೂಡ ನಡೆದಿರುತ್ತೆ. ತಕ್ಷಣವೇ ಏನ್ ಮಾಡ್ತಾರೆ, ಈ ಅರುಣ್ ವರ್ಮಾನನ್ನ ವಶಕ್ಕೆ ತೆಗೆದುಕೊಂಡು ಆತನ ಫೋನ್ ಲೊಕೇಶನ್ ಅನ್ನ ಚೆಕ್ ಮಾಡಿದಾಗ ಆ ಟೈಮ್ನಲ್ಲಿ ಆ ಲೊಕೇಶನ್ ಅಲ್ಲಿ ಅರುಣ್ ಇರ್ತಾನೆ. ಆಗ ಅರುಣ್ ಕರ್ಕೊಂಡು ಬಂದು ಚೆನ್ನಾಗಿ ಬೆಂಡೆತ್ತಿದಾಗ ಅರುಣ್ ಇದರ ಹಿಂದಿನ ವಿಚಾರಗಳು ಏನು ಎಲ್ಲವನ್ನು ಕೂಡ ನೀಟಾಗಿ ಬಾಯಿ ಬಿಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಪ್ರಪ್ರಥಮ ಕೇಸ್ ಆಗ ಒಂದು ಕಾಲ್ ರೆಕಾರ್ಡ್ಸ್ನ ಮೂಲಕ ಪ್ರಕರಣವನ್ನು ಭೇದಿಸಿದ್ದು ಅಥವಾ ಈ ಲೊಕೇಶನ್ ಆಧಾರದ ಮೇಲೆ ಪ್ರಕರಣವನ್ನು ಭೇದಿಸಿದ್ದು, ಇಷ್ಟೆಲ್ಲ ಆಯ್ತು. ಇಷ್ಟ ಆದ ಮೇಲೆ ಏನು ಕೋರ್ಟ್ನಲ್ಲಿ ಅದನ್ನು ಪ್ರೂವ್ ಮಾಡೋದು ಬಹಳ ಕಷ್ಟ ಇತ್ತು. ಆಗ ಕೋರ್ಟ್ ಕೇಳ್ತಾ ಇದ್ದಿದ್ದು ಪ್ರತ್ಯಕ್ಷ ಸಾಕ್ಷಿ ಆ ರೀತಿಯಾಗಿ. ಹೀಗಾಗಿ ಒಂದು ಡಿಜಿಟಲ್ ಪುರಾವೆಯನ್ನ ಕೋರ್ಟ್ಗೆ ಒದಗಿಸೋದು ಕೂಡ ಒಂದು ಸವಾಲಿನ ಕೆಲಸ. ಅದರಲ್ಲೂ ಕೂಡ ಆಗ ಈ ಆರೋಪಿಗಳ ಪರವಾಗಿ ಸಿ ವಿ ನಾಗೇಶ್ ವಾದವನ್ನ ಮಾಡೋದಕ್ಕೆ ಬರ್ತಾರೆ. ಈ ದರ್ಶನ್ ಪರ ವಕೀಲರಿದ್ರಲ್ಲ, ಸಿ ವಿ ನಾಗೇಶ್ ವಾದವನ್ನ ಮಾಡೋದಕ್ಕೆ ಬರ್ತಾರೆ. ಈ ಕಡೆಯಿಂದ ಮತ್ತೊಬ್ಬರು ಪ್ರಖ್ಯಾತ ಲಾಯರ್ ಕೂಡ ವಾದ ಮಾಡೋದಕ್ಕೆ ಆರಂಭಿಸ್ತಾರೆ. ಎರಡು ಸಾವಿರದ ಮೂರರ ಸಂದರ್ಭದಲ್ಲೇ ಇವರ ಅರೆಸ್ಟ್ ಕೂಡ ಆಗತ್ತೆ. ಯಾರ್ಯಾರ ಆರೋಪಿಗಳಿದ್ರು ನಾಲ್ಕು ಜನ, ಅವರ ಅರೆಸ್ಟ್ ಕೂಡ ಆಗತ್ತೆ. ಅದೇ ಸಂದರ್ಭದಲ್ಲಿ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಕೂಡ ಆರಂಭ ಆಗತ್ತೆ, ಟ್ರಯಲ್ ಆರಂಭ ಆಗತ್ತೆ. ಇಬ್ಬರೂ ಕೂಡ ಘಟಾನುಘಟಿ ಲಾಯರ್ಸ್ಗಳಾದಂಥ ಕಾರಣಕ್ಕಾಗಿ ಸುದೀರ್ಘ ಅವಧಿಯವರೆಗೆ ವಾದ ಪ್ರತಿವಾದ ನಡೆಯುತ್ತೆ. ಎರಡು ಸಾವಿರದ ಹತ್ತರ ಸಂದರ್ಭದಲ್ಲಿ ಈ ಡಿಜಿಟಲ್ ಪುರಾವೆಯ ಆಧಾರದ ಮೇಲೆ ಶುಭಾ ಮತ್ತೆ ಗ್ಯಾಂಗ್ ಈ ಕೊಲೆಯನ್ನ ಮಾಡಿದ್ದು ಹೌದು ಅಂತ ಹೇಳಿ ಸಾಬೀತಾಗತ್ತೆ. ಅಧೀನ ನ್ಯಾಯಾಲಯ ಆಗ ಜೀವಾವಧಿ ಶಿಕ್ಷೆಯನ್ನು ವಿಧಿಸುತ್ತೆ. ಅಷ್ಟು ಸುಮ್ಮನಾಗ್ತಾರ ಶುಭಾ ಗ್ಯಾಂಗ್? ಇಲ್ಲ. ಮತ್ತೆ ಅವರು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ ಕೂಡ ಕೆಲವೇ ಕೆಲವು ತಿಂಗಳಲ್ಲಿ ಈ ಕೇಸನ್ನ ಕ್ಲಿಯರ್ ಮಾಡುತ್ತೆ. ಆ ಅಧೀನ ನ್ಯಾಯಾಲಯದ ತೀರ್ಪನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಹೈಕೋರ್ಟ್ ಮಾಡುತ್ತೆ. ಅಷ್ಟಕ್ಕೆ ಇವರು ಸುಮ್ಮನಾಗ್ಲಿಲ್ಲ. ಮತ್ತೆ ಸೀದಾ ಇವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಸುದೀರ್ಘ ಅವಧಿಯವರೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಣೆ ಅಂತದೆಲ್ಲವೂ ಕೂಡ ನಡೆಯುತ್ತೆ. ಅಂತಿಮವಾಗಿ ಸುಪ್ರೀಂ ಕೋರ್ಟ್ ನಿನ್ನೆ ಬರೋಬ್ಬರಿ ಇಪ್ಪತ್ತ ಎರಡು ವರ್ಷದ ಬಳಿಕ ತನ್ನ ಅಂತಿಮ ತೀರ್ಪನ್ನ ನೀಡಿದೆ. ಏನು? ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಏನಂದ್ರೆ ಇವರೆಲ್ಲರೂ ಕೂಡ ಕೊಲೆ ಮಾಡಿದ್ದು ಹೌದು, ಅದು ಕೂಡ ಸಂಚು ರೂಪಿಸಿ ಕೊಲೆಯನ್ನ ಮಾಡಿದ್ದಾರೆ. ಆ ಯೌವನದ ಆ ಉತ್ಸಾಹದಲ್ಲಿ ಈ ಏನೋ ತಪ್ಪು ಮಾಡಿದಂತ ಬಿ ವಿ ಗಿರೀಶ್ನನ್ನ ಸಾಯಿಸಿಬಿಟ್ಟಿದ್ದಾರೆ. ಹೀಗಾಗಿ ಇವರಿಗೆ ಶಿಕ್ಷೆ ಆಗಲೇಬೇಕು, ಜೈಲಿನಲ್ಲಿ ಜೀವ ಇರುವವರೆಗೂ ಕೂಡ ಕಾಲ ಕಳಿಬೇಕು ಎನ್ನುವ ರೀತಿಯಲ್ಲಿ ಇದೀಗ ತೀರ್ಪನ್ನ ಪ್ರಕಟ ಮಾಡಿದೆ ಸುಪ್ರೀಂ ಕೋರ್ಟ್. ಇನ್ನು ಇವರು ಯಾವಾಗ ಯಾವಾಗ ಜೈಲಿನಲ್ಲಿ ಇದ್ರು ಏನು ಎತ್ತ ಅಂತ ಗಮನಿಸ್ತಾ ಹೋಗೋದಾದ್ರೆ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಕೂಡ ಇವರೆಲ್ಲರೂ ಜೈಲಿನಲ್ಲಿದ್ರು. ಬರೋಬ್ಬರಿ ಐವತ್ತ ಎರಡು ತಿಂಗಳು. ಯೌವನದ ಉತ್ಸಾಹದಲ್ಲಿ ಮಾಡಿದಂತಹ ತಪ್ಪಿಗೆ ಯೌವನವನ್ನ ಪೂರ್ತಿ ಜೈಲಲ್ಲೇ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಇವರಿಗೆ ಜಾಮೀನನ್ನು ಕೊಟ್ಟಿತ್ತು. ಹೀಗಾಗಿ ಸದ್ಯ ಇವರು ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ, ಸದ್ಯಕ್ಕೆ ಜೈಲಿನಲ್ಲಿ ಇಲ್ಲ. ಅದೇ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಮತ್ತೊಂದು ಅಭಿಪ್ರಾಯವನ್ನ ಇದೀಗ ವ್ಯಕ್ತಪಡಿಸಿದೆ. ಯೌವನದ ದುಡುಕಿನಲ್ಲಿ ವಿವೇಚನೆ ಇಲ್ಲದೆ ತಪ್ಪನ್ನ ಮಾಡಿದ್ದಾರೆ, ಹೀಗಾಗಿ ಇವರ ಮೇಲೆ ಒಂದು ಸಣ್ಣ ಅನುಕಂಪವೂ ಕೂಡ ಇರಲಿ, ಜೊತೆಗೆ ಸುದೀರ್ಘ ಅವಧಿಯವರೆಗೆ ಜೈಲಿನಲ್ಲೂ ಕೂಡ ಕಾಲವನ್ನ ಕಳೆದಿದ್ದಾರೆ. ಇವರಿಗೆ ಅವ್ರು ಮಾಡಿದಂಥ ತಪ್ಪಿಗೆ ಕಾನೂನು ಪ್ರಕಾರವಾಗಿ ಜೀವನ ಪೂರ್ತಿ ಜೈಲಲ್ಲಿ ಕಾಲ ಕಳಿಬೇಕು ಅಂತ ಶಿಕ್ಷೆಯನ್ನ ಕೊಡಬೇಕು, ಕೊಟ್ಟಾಗಿದೆ ಈಗಾಗಲೇ. ಆದ್ರೆ ಇನ್ನೊಂದು ಅವಕಾಶವನ್ನು ಕೂಡ ಮಾಡಿಕೊಡೋಣ ಹೊಸ ಬದುಕಿಗೋಸ್ಕರ. ಹೀಗಾಗಿ ಇನ್ನು ಎಂಟು ವಾರಗಳ ಒಳಗೆ ರಾಜ್ಯಪಾಲರಿಗೆ ಕ್ಷಮಾದಾನ ಅರ್ಜಿಯನ್ನ ಸಲ್ಲಿಸಬಹುದು. ರಾಜ್ಯಪಾಲರೇನಾದರೂ ಕ್ಷಮೆಯನ್ನ ಕೊಟ್ಟರು ಅಂತಾದ್ರೆ ಇವರು ಈ ಪ್ರಕರಣದಿಂದ ಮುಕ್ತರಾದ ರೀತಿಯಲ್ಲಿ. ಈಗ ರಾಜ್ಯಪಾಲರು ಆ ಕ್ಷಮಾದಾನ ಅರ್ಜಿಯನ್ನ ಇತ್ಯರ್ಥ ಮಾಡುವವರೆಗೂ ಇವರನ್ನ ಬಂಧಿಸೋದು ಬೇಡ, ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ, ಹೊರಗಡೆಯೇ ಇರಲಿ. ರಾಜ್ಯಪಾಲರೇನಾದ್ರೂ ಕ್ಷಮೆಯನ್ನ ಕೊಟ್ಟಿಲ್ಲ ಅಂತಾದ್ರೆ ಮತ್ತೆ ಇವರನ್ನ ಅರೆಸ್ಟ್ ಮಾಡಿ ಮುಂದಿನ ಕಾನೂನು ಪ್ರಕ್ರಿಯೆಗೆ ಒಳಪಡಿಸಿ ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಒಂದು ರೀತಿಯಲ್ಲಿ ಅಪರೂಪದ ಪ್ರಕರಣ.
ಬಂಧುಗಳೇ, ನಿಮ್ಗೆ ಏನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಜೊತೆಗೆ ಈಗ ಇವರು ಮತ್ತೊಮ್ಮೆ ಜೈಲಿಗೆ ಹೋಗಬೇಕಾ ಅಥವಾ ರಾಜ್ಯಪಾಲರು ಕ್ಷಮೆಯನ್ನ ಕೊಡಬೇಕಾ, ಅದು ಏನು ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.